ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ತೇಜ ಭರತ್. ಯಾರೆಲ್ಲ ತೇಜ ಭರತ್ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಯಾರೆಲ್ಲ ತೇಜ ಭರತ್ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ತುಂಬ ದಿನ ಆಗಿತ್ತು ಈ ದೇವಸ್ಥಾನಕ್ಕೆ ಹೋಗಿ, 1.5 ವರ್ಷ ಆಗಿರ್ಬೇಕು ಅನ್ಕೋತೀನಿ. ಯಾಕಂದರೆ ಹೋದ ಸಲ ಪ್ರೆಗ್ನೆಂಟ್ ಟೈಮಲ್ಲಿ ಹೋಗೋಕ್ಕಾಗಿರಲಿಲ್ಲ, ಹೋಗಿರಲಿಲ್ಲ. ಇನ್ನು ಪಾಪು ಚಿಕ್ಕವನಿದ್ದ ಅಂತಲೂ ಹೋಗೋಕ್ಕಾಗಲಿಲ್ಲ. ಇವಾಗ ನನ್ನ ಮಗನಿಗೆ ಇನ್ನೇನು 11 ತಿಂಗಳು ಆಗ್ತು, ಇವಾಗ ಹೋಗ್ತಾಯಿದ್ದೀವಿ. ನಾನು, ನಮ್ಮ ಹಸ್ಬೆಂಡ್ ಮತ್ತು ನನ್ನ ಮಗಳು 4 ಜನನೂ ಹೋಗ್ತಾಯಿದ್ದೀವಿ. ಇದು KR ಪೇಟೆ ತಾಲೂಕಿನ ಬೀರ್ವಳ್ಳಿ ಗ್ರಾಮದಲ್ಲಿರುವಂಥ ಚನ್ಗನಹಳ್ಳಿಯಮ್ಮನ ದೇವಸ್ಥಾನಕ್ಕೆ ತುಂಬ ದಿನ ಆಗಿತ್ತು ಅಂತ ಫಸ್ಟೇ ಹೇಳಿದೆ. ಇವತ್ತು ಅಮಾವಾಸ್ಯೆ ಹುಣ್ಣಿಮೆ ಆಗಿದ್ದರೆ ತುಂಬ ರಶ್ ಇರ್ತಿತ್ತು. ಬೆಳಗಿನ ಟೈಮು ಬಂದರೂ ತುಂಬ ರಶ್ ಇರ್ತದಲ್ವ ಪೂಜೆ ಮಾಡಿಸ್ಕೊಂಡು ಹೋಗೋಕ್ಕೆ ಅಂದ್ಬಿಟ್ಟು ನಾವು ಸ್ವಲ್ಪ ಒಂದು 11 ಗಂಟೆ 11:30ಗೆ ಬಂದ್ವಿ. ಬರ್ತಿದ್ದಂಗೆ ದೇವ್ರಿಗೆ ಹಣ್ಕಾಯಿ ಎಲ್ಲ ತೊಗೊಂಡ್ವಿ. ಅಲ್ಲೇ ಹೋಗಿ ಬೋರ್ವೆಲ್ ಇತ್ತು, ಅಲ್ಲೆಲ್ಲ ಮುಖ ತೊಳ್ಕೊಂಡು ಬಂದ್ವಿ. ಇನ್ನು ಲೈನಲ್ಲಿ ಹೋದರೆ ತುಂಬ ರಶ್ ಇತ್ತಲ್ವ, ಬೇಡ, ಪಾಪು ಇಟ್ಕೊಂಡು ಹೋಗೋಕ್ಕಾಗಲ್ಲ, ಇನ್ನು ಅವನು ಅಳ್ತಾನೆ ಅಂದ್ಬಿಟ್ಟು ಮುಂದೆಯೇ ಪೂಜೆ ಮಾಡೋಣ ಅಂದ್ಬಿಟ್ಟು ದೇವಸ್ಥಾನದ್ದು ಎಂಟ್ರೆನ್ಸ್ಗೆ ಬಂದ್ವಿ ಪೂಜೆ ಮಾಡೋಣ ಅಂತ. ನೋಡಿ ತುಂಬ ರಶ್ಶೇ ಆಗೈತೆ. ಈಗ ನಾನು ಅಲ್ಲಿ ಅಂದ್ಕೊಂಡೆ ಅಷ್ಟೊಂದು ರಶ್ ಇಲ್ಲ ಅಂತ, ಇಲ್ಲಿಗೆ ಬಂದಮೇಲೆ ಗೊತ್ತಾಯಿತು. ಪೂಜೆ ಇಲ್ಲೇ ಮಾಡಿದ್ವಿ ಮುಂದೆಯೇ. ಸಿರಿ ಹಂಗೂ ಅಂದ್ಲು, ಅಮ್ಮ ಅಲ್ಲೋಗಿ ಮಾಡೋಣ, ಅವ್ರ ಜೊತೆ ಲೈನಲ್ಲಿ ನಿಂತ್ಕೊಳ್ಳೋಣ ಕಣಮ್ಮ ಅಂತ. ಇಲ್ಲ ಮಗಳೇ, ಪಾಪ ಅವನೇ, ಅವನ್ನ ತುಂಬ ಹೊತ್ತು ಇಟ್ಕೊಂಡು ದೇವ್ರಿಗೆ ಅಲ್ಲಿ ಹೋಗಿ ಮಾಡೋಕ್ಕಾಗಲ್ಲ, ಅವನು ಅಳ್ತಾನೆ, ಇಲ್ಲೇ ಮಾಡ್ಕೊಂಡು ಹೋಗೋಣ ಬಾ ಮಗಳೇ ಅಂದ್ಬಿಟ್ಟು ಅವಳು ನಾನು ಎಲ್ಲ ಪೂಜೆ ಮಾಡಿದ್ವಿ. ಫಸ್ಟು ನಾನು ನನ್ನ ಮಗಳು, ಇನ್ನು ಭರತ್ತವ್ರಿಗೂ ಪೂಜೆ ಎಲ್ಲ ಮಾಡಿದ್ವಿ. ಇಲ್ಲಿ ನೋಡಿ ಎಷ್ಟು ರಶ್ ಐತೆ ಅಂತ. ಇದಕ್ಕಿಂತ ಅಮಾವಾಸ್ಯೆ ಹುಣ್ಣಿಮೆಲಂತೂ ತುಂಬ ರಶ್ ಇರ್ತದೆ. ಇವತ್ತೇ ಪರವಾಗಿಲ್ಲ ಅನ್ಕೋಬೇಕು. ನಾವು ಬಂದಿರೋ ಸ್ವಲ್ಪ ಲೇಟ್ ಅಲ್ವಾ, 11:30 12 ಗಂಟೆ ಆಯಿತು ದೇವಸ್ಥಾನಕ್ಕೆ ಬರೋಷ್ಟೊತ್ತಿಗೆ. ಹಾಗಾಗಿ ಸ್ವಲ್ಪ ಜನಗಳಷ್ಟಿಲ್ಲ, ಯಾಕಂದರೆ ಬಿಸಿಲು ಐತೈತೆ ಇವಾಗ. ಇನ್ನು ತುಂಬ ಬೆಳಗ್ಗೆ ಹೊತ್ತು ಬಂದರೂ ರಶ್ ಇರುತ್ತೆ, ಇಲ್ಲ ಸಾಯಂಕಾಲ ಬಂದರೂ ರಶ್ ಇರುತ್ತೆ. ಪೂಜೆ ಮಾಡಿಸ್ಕೊಂಡು ಹೋಗೋದಲ್ವ ಅಂದ್ಬಿಟ್ಟು ಸ್ವಲ್ಪ ಲೇಟಾಗೇ ಬಂದ್ವಿ. ನೋಡಿ ಇವತ್ತು ಕಾಲ ಕೂಡಿ ಬಂದೈತೆ ದೇವಸ್ಥಾನಕ್ಕೆ ಬರೋ ಅದೃಷ್ಟ ಇವತ್ತು. ತಾಯಿ ಕೂಡ ಕಾಲ ಕೂಡಿ ಬಂದು ಪೂಜೆಗೆ ಬಂದಿದ್ದೀವಿ, ನಾನು ನನ್ನ ಮಕ್ಕಳು ಎಲ್ಲರೂ. ಪೂಜೆ ಎಲ್ಲ ಮುಗೀತು. ನಿಂಬೆಹಣ್ಣ ದೇವ್ರ ತ್ರಿಶೂಲಕ್ಕೆ ಇಡೋಣ ಅಂದ್ಬಿಟ್ಟು ಅವರೇ ಇಟ್ಟರು. ನಾನು ಅಲ್ಲೋಗಿ ನೋಡ್ಕೊಂಬತ್ತೀನಿ ದೇವ್ರನ್ನ, ನೀವು ಹೋಗ್ತಾಯಿರಿ ಪಾಪು ಕರ್ಕೊಂಡು ಅಂದ್ಬಿಟ್ಟು ಭರತ್ ಕೈಲಿ ಪಾಪುನ ಕೊಟ್ಬಿಟ್ಟು ಅಲ್ಲೇ ಒಂದು ಸ್ವಲ್ಪ ಜಾಗ ಇತ್ತು, ಅಲ್ಲೇ ನುಗ್ಗಿದೆ ದೇವ್ರ ದರ್ಶನ ಮಾಡೋಣ, ಹತ್ರಕ್ಕೆ ಹೋಗಿ ಫೋಟೋ ವೀಡಿಯೋನಾದರೂ ಮಾಡೋಣ ಅಂತ. ಅಲ್ಲಿ ಪೂಜಾರಪ್ಪ ಅವರು ಯಾರಿಗೂ ತೆಗಿಯಕ್ಕೆ ಬಿಡ್ತಿರ್ಲಿಲ್ಲ. ಹಾಗಿದ್ರು ಸ್ವಲ್ಪ ಜಾಗ ಮಾಡ್ಕೊಂಡೋಗಿ ವೀಡಿಯೋ ಮಾಡೋಣ ಅಂದ್ಬಿಟ್ಟು ಒಳಗಡೆ ಹೋದೆ. ನೋಡಿ, ಇಲ್ಲೇ ಹೋದೆ, ಕುಂಕುಮ ತಗೋತೀನಿ ಅಂತ ಹೋದೆ ನಾನು. ಅಲ್ಲೇ ದೇವ್ರ ವೀಡಿಯೋ ಮಾಡಿಕೊಂಡೆ. ದೇವ್ರ ದರ್ಶನವೂ ಆಯಿತು. ತುಂಬ ಹತ್ರದಲ್ಲೇ ಹೋಗಿ ನೋಡಿದೆ. ಅವ್ರು ಹೇಳ್ತಾಯಿದ್ರು, ಯಾವ ಕುಂಕುಮನೂ ತೊಗೋಬೇಡಿ, ಬನ್ನಿ ಬನ್ನಿ ಈ ಕಡೆ ಅಂತ ಪೂಜಾರಪ್ಪ ಅವರು. ಮತ್ತು ಅಲ್ಲಿ ಪೊಲೀಸ್ಗಳು ಇದ್ದರು, ಫೋನು ಏನಾದರೂ ವೀಡಿಯೋ ಮಾಡಿದ್ರೆ ಕಿತ್ಕೋತೀವಿ ಅಂತ ಹೇಳ್ತಿದ್ರು. ಅವ್ರು ಅಂದರೆ ಅಂದ್ಕೊಳ್ಳಿ ಅಂದ್ಬಿಟ್ಟು ಹೋಗಿ ಅಲ್ಲಿ ಹೋಗಿ ನಾನು ದೇವ್ರು ನೋಡೋಕ್ಕೂ ಆಗ್ತಿರ್ಲಿಲ್ಲ. ಯಾಕಂದರೆ ಅಲ್ಲಿ ಪಾಪ ಲೈನಲ್ಲಿ ನಿಂತಿದ್ರಲ್ವ ತುಂಬ ಹೊತ್ತಿಂದ, ಅವ್ರುಗಳು ಪೂಜೆ ಮಾಡ್ತಿದ್ರು. ಆ ಇರೋ ಟೈಮಲ್ಲೇ ಸ್ವಲ್ಪ ಜಾಗ ಮಾಡಿ ದೇವ್ರನ್ನ ಹೆಂಗೋ ನೋಡಿದೆ, ದೇವ್ರ ದರ್ಶನವೂ ಆಯಿತು. ಪೂಜೆ ಅಲ್ಲೇ ಮುಂಚೆನೇ ಮುಂದೆನೇ ಮಾಡಿದ್ವಿ ಅಲ್ವಾ, ಹಾಗಾಗಿ ದೇವ್ರ ದರ್ಶನ ಕುಂಕುಮ ಕೊಡಿ ಸ್ವಲ್ಪ ಪಾಪುಗೆ ಅಂತ ಕೇಳಿದೆ. ಅಲ್ಲಿರೋರೊಬ್ಬರು ಕೊಟ್ಟರು ಪಾಪ. ನೋಡಿ ದೇವ್ರ ದರ್ಶನ ನೀವು ನೋಡ್ಕೊಂಡು ಎಲ್ಲರಿಗೂ ಒಳ್ಳೆಯದಾಗಲಿ, ಕಾಪಾಡಲಿ ಅಂತ ಕೇಳ್ಕೊತೀನಿ.
ನಾಮ ಇಲ್ಲ, ಬನ್ರಿ ಬೇಗ ಬೇಗ. ತರ್ಸಿ ಇಲ್ಲಿ, ಅಂಗಡಿ ಸಿಗುತ್ತೆ ಇಲ್ಲಿ. ನಾಮ ಇದೆ ಅಣ್ಣಲ್ಲಿ. ಹಾ, ಸುಮ್ಮ ಕುತ್ಕೊಬೇಡ ಮತ್ತೆ.
ಸದಾ ಕಾಲ ತುಂಬ ಚೆನ್ನಾಗಿ ಇರಲಿ ಅಂತ ಹೇಳ್ತಾ ಪೂಜೆ ಎಲ್ಲ ಮುಗೀತು. ಒಂದು ರೌಂಡು ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಹಾಕಿದ್ವಿ, ಅದೆಲ್ಲ ಮುಗೀತು. ಇನ್ನು ದೇವಸ್ಥಾನಕ್ಕೆ ಹೋದ್ಮೇಲೆ ಗೊತ್ತಲ್ಲ ನಿಮಗೆ, ಹೋದ್ಮೇಲೆ ಒಂದು ಫೋಟೋನು ತುಂಬ ದಿನ ಆಗಿತ್ತು ರೀ, ಫೋಟೋ ಹೊಡ್ಕೊಳ್ಳೋಣ ಅಂದೆ. ಫೋಟೋ ಹೊಡ್ಕೊಂಡು ಮನೆಗೆ ಮಕ್ಳಿಗೆ ಏನೇನು ಬೇಕು ಅವೆಲ್ಲ ತೊಗೊಂಡ್ವಿ. ಇವರು ತುಂಬ ಚೆನ್ನಾಗಿತ್ತು ಇವ್ರ ಹತ್ರ ಪೂರಿ ಖಾರ ಆಗಿರ್ಬೋದು, ಸ್ವೀಟ್ ಆಗಿರ್ಬೋದು, ತುಂಬ ಚೆನ್ನಾಗಿತ್ತು. ಅಲ್ಲೇ ಫ್ರೆಶ್ಶಾಗಿ ಜಿಲೇಬಿನೂ ಕೂಡ ಮಾಡ್ತಿದ್ರು. ಹಂಗಾಗಿ ಅವ್ರ ಹತ್ರನೇ ಪೂರಿ ಖಾರ ಎಲ್ಲ ತೊಗೊಂಡು ಮುಗಿಸ್ಕೊಂಡು ಅಲ್ಲಿಂದ ಮನೆಗೆ ಬಂದು ತಂಗಿ ಫೋನ್ ಹಾಕಿದ್ಲು, ಅಕ್ಕ ಬಾ ಪಾಪುದು 6 ಮಂತ್ದು ಬರ್ತಡೇ ಐತೆ ಅಂತ. ಅಲ್ಲಿಂದ ಬಂದು ಮತ್ತೆ ಊರಿಗೆ ಬಂದ್ವಿ. ಅಷ್ಟರಲ್ಲಿ ಅವಳು ನಾವು ಬರೋಷ್ಟೊತ್ತಿಗೆ ಆಲ್ರೆಡಿ ಕೇಕೆಲ್ಲ ತರಿಸಿ ಡೆಕೋರೇಷನ್ ಎಲ್ಲ ಮಾಡಿದ್ಲು. ನೋಡಿ, ನನ್ನ ತಂಗಿ ಮಗಳು ಹೆಸರು ಬಂದು ಪರಿಣಿತಾ ಆರ್ ಗೌಡ ಅಂತ. ಅಳ್ತಾಯಿದ್ಲು ಸಿಕ್ಕಾಪಟ್ಟೆ. ಫ್ರಾಕು ರೆಡ್ ಕಲರೇ ತಂದಿದ್ದರು, ಕೇಕು ಕೂಡ ರೆಡ್ ಕಲರೇ ಮಾಡಿಸಿದ್ರು. ಹಂಗಾಗಿ ಅವಳಿಗೆ ತುಂಬ ಕಂಫರ್ಟಬಲ್ ಅನ್ನಿಸ್ತಿರ್ಲಿಲ್ವೇನೋ ಫ್ರಾಕು, ಹಂಗಾಗಿ ಸ್ವಲ್ಪ ಕಿರಿಕಿರಿ ಅಂತ ಇದ್ಲು. ಅಕ್ಕನ ಮಕ್ಕಳು ನಾವು ಎಲ್ಲ ಹೋದ್ವಿ ಬರ್ತಡೇ ಪಾರ್ಟಿಗೆ. ಕೇಕೆಲ್ಲ ಕಟ್ ಮಾಡಿಸಿ ಕೇಕೆಲ್ಲ ಮಕ್ಕಳು ಎಲ್ಲ ಬರ್ತಡೇ ಮುಗೀತು, ನಾವು ತಿಂದು ನೋಡಿ ಸಡನ್ ಶಾಕು ಮನೆಗೆ ಬರ್ತಿದ್ದಂಗೆ ಅಕ್ಕ ಬಾ ಅಂತ. ನಾವು ಅಂದ್ಕೊಂಡಿರ್ಲಿಲ್ಲ ಇವತ್ತು ಅವಳು ಬರ್ತಡೇ ಅಂತ. ನಾನು ಸ್ವಲ್ಪ ಮರ್ತ್ಕೊಂಬಿಟ್ಟಿದ್ದೆ. ಅವಳೇ ಫೋನ್ ಹಾಕಿದ್ಲು, ಬರಲ್ವಾ ಅಕ್ಕ, ಮರ್ತ್ಕೊಂಡಿದೀಯಾ ಅಂತ. ಇಲ್ಲ ಬರ್ತೀನಿ ಬಿಡು ಭಾವನ ಕರ್ಕೊಂಡು ಅಂತ ಬಂದ್ವಿ. ಬಂದು ಒಂದು ಅರ್ಧ ಗಂಟೆ ಇದ್ದು ಅಮ್ಮನ ಮನೆಗೆ ಬಂದು ಬರ್ತಡೇ ಪಾರ್ಟಿ ಎಲ್ಲ ಮಾಡಿ ಮುಗಿಸಿದ್ವಿ. ಇದಾಗಿತ್ತು ಫ್ರೆಂಡ್ಸ್ ವೀಡಿಯೋ. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ದಯವಿಟ್ಟು ನನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ.